ನನ್ನ ಹೆಸರು Ruban. ನಾವು ಚೆನ್ನೈನಲ್ಲಿದ್ದೀವಿ. ನನಗೆ ಮದುವೆಯಾಗಿ ಇಬ್ಬರು ಹೆಣ್ಮಕ್ಳಿದ್ದಾರೆ. ಹದಿನೈದು ವರ್ಷದಿಂದ ನನಗೆ ದುರಾತ್ಮನ ಹೋರಾಟದಿಂದ ಒಂದಿನನೂ ನಾನು ನಿದ್ದೆ ಮಾಡಿದ್ದೇ ಇಲ್ಲ. ರಾತ್ರಿ ಫುಲ್ಲು ಎದ್ದೇ ಇರ್ತಾ ಇದ್ದೆ. ಎರಡನೇದು ಏನಂತಂದರೆ, ನಿದ್ರೆ ಮಾಡೋದಕ್ಕೆ ಮಾತ್ರೆ ತಿಂದ್ರೂ ನನಗೆ ನಿದ್ದೆ ಮಾಡೋದಕ್ಕಾಗ್ತಾ ಇರಲಿಲ್ಲ. ಹಗಲು ಸಮಯದಲ್ಲಿ ನನಗೆ ಮೈಂಡು ಕೂಡ ಸರಿಯಾಗಿರೋದಿಲ್ಲ. ಯಾರಾದರೂ ಏನಾದರೂ ಪ್ರಶ್ನೆ ಕೇಳಿದ್ರು ಅಂದರೂ ಕೂಡ ನನಗೆ ಸರಿಯಾಗಿ ಉತ್ತರ ಕೊಡೋದಕ್ಕಾಗೋದಿಲ್ಲ. ಅವ್ರು ಕೇಳೋ ಪ್ರಶ್ನೆನೇ ಬೇರೆ ಆಗಿರುತ್ತೆ, ನಾನು ಕೊಡೋ ಉತ್ತರನೇ ಬೇರೆ ಆಗಿರುತ್ತೆ.
ತುಂಬ ಸಲ ನೋಡಿದ್ದೀನಿ, ಸುಮ್ಮನೆ ಕೂತಿರ್ತಾರೆ, ಆದರೆ ಏನೋ ಮಾತಾಡ್ತಾನೆ ಇರ್ತಾರೆ. ಬಾಯಿ ಏನೋ ಮಾತಾಡೋ ಥರ ಅಲ್ಗಾಡ್ತಾನೆ ಇರುತ್ತೆ.
ನನಗೆ ಯಾವಾಗಲೂ ಒಂದು ಆತ್ಮಹತ್ಯೆ ಪ್ರೇರೇಪಣೆ ಒಳಗಡೆ ಆಗ್ತಾನೆ ಇರುತ್ತೆ. ಅಂದರೆ ಬುದ್ಧಿ ಸರಿ ಹೋಗುತ್ತೆ, ಆದರೆ ಪುನಃ ಬಾಧಿಸಲ್ಪಡುತ್ತೆ. ತುಂಬಾ ಕಷ್ಟಪಟ್ಕೊಂಡಿದ್ದೆ. ನನ್ನ ಫ್ರೆಂಡ್ಸ್ ಎಲ್ಲ ಹೇಳೋರು, ಆ ಹುಚ್ಚನ ಜೊತೆ ಏನು ಮಾತಾಡೋದು, ನಾನು ನೋಡಿ ನನ್ನ ಮುಂದೆನೇ ಹೇಳೋರು, ಅಲ್ಲಿ ನೋಡು ಹುಚ್ಚ ಬರ್ತಾ ಇದ್ದಾನೆ ಅಂತ. ಏನು ಮಾಡ್ತಾನೆ, ಯಾಕೆ ಬರ್ತಾನೆ, ಎಲ್ಲೋಗ್ತಾನೆ, ಕೆಲ್ಸಕ್ಕೂ ಹೋಗಲ್ಲ, ಏನು ಮಾಡಲ್ಲ, ಸುಮ್ಮನೆ ಸುತ್ಕೊಂಡೇ ಇರ್ತಾನೆ, ಹುಚ್ಚ ಅಂತಲೇ ಹೇಳೋರು.
ಏನಾದರೂ ಕೋಪ ಬಂತು ಅಂದರೆ ತಕ್ಷಣ ಕೈಗೆ ಏನು ಸಿಗುತ್ತೋ ಅದನ್ನ ಹೊಡೆದಾಕ್ಬಿಡೋರು. ಹಾಗೆ ಎಲ್ಲಿಗಾದರೂ ಹೊರಗಡೆ ಬಂದಿದ್ದೀವಿ ಅಂದರೆ ನಾಲ್ಕು ಜನ ಮುಂದೆ ಇದ್ದೀವಿ, ಇಷ್ಟು ಜನ ನೋಡ್ತಾರಲ್ಲ, ಆ ಥರ ಎಲ್ಲ ಏನು ಅನ್ಕೊಳ್ಳೋದೇ ಇಲ್ಲ. ಅವ್ರಿಗೆ ಎಲ್ಲಿ ಏನು ಅನ್ಸುತ್ತೋ ಅದನ್ನು ತಕ್ಷಣ ಕಿರ್ಚ್ಬಿಡೋರು. ತುಂಬ ಭಯಂಕರವಾಗಿ ಕಿರ್ಚ್ಬಿಡೋರು. ನಮಗೆ ತುಂಬ ಕಷ್ಟ ಆಗೋದು.
ಚೆನ್ನಾಗಿರ್ಬೇಕಾದ್ರೆ ನನ್ನ ಫ್ರೆಂಡ್ಸ್ ಎಲ್ಲ ನನ್ನ Ruban ಬಾ ಹಂಗಂತ ಎಲ್ಲ ಕರೆಯೋರು. ಆದರೆ ಯಾವತ್ತೂ ನಾನು ಈ ಥರ ಬಾಧಿಸಲ್ಪಟ್ನೋ ನಾನು ಯಾರೂ ಸೇರಿಸ್ಕೊಳ್ಳೋದು ಇಲ್ಲ. ತುಂಬಾ ನನಗೆ ನೋವಾಗೋದು.
ಅಂದರೆ ಇವರು ತುಂಬ ಟೈಮ್ ಮನೆಯಲ್ಲಿ ಜಗಳ ಆಡ್ತಿರ್ಬೇಕಾದ್ರೆ ಇದೆಲ್ಲ ನೋಡಿ ಸತ್ತೇ ಹೋಗ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ.
ಎತ್ತ ತಾಯಿಗೆಲ್ಲ ಚೆನ್ನಾಗಿ ಹೊಡೆಯೋದು, ತಂದೆಗೆಲ್ಲ ಚೆನ್ನಾಗಿ ಹೊಡೆಯೋದು, ಅವ್ರಿಗೆಲ್ಲ ತಡ್ಕೊಳ್ಳೋಕ್ಕೆ ಆಗದೇನೆ ಕೊನೆಗೆ ಬೇಡಿಯೆಲ್ಲ ಹಾಕಿ ನನಗೆ ಗೊತ್ತಿರೋ ಹಂಗೆ ಕಡಿಮೆ ಅಂದರೂ ಒಂದು ಹತ್ತಿಪ್ಪತ್ತು ಜನ ಎತ್ಕೊಂಡೋಗಿ ನನಗೆ ಬೇಡಿಯೆಲ್ಲ ಹಾಕಿ ಕಟ್ಟಿ ಇಟ್ಬಿಟ್ಟಿದ್ರು.
ನನ್ನ ಮಗಂದು ಸಮಸ್ಯೆ ತಡ್ಕೊಳಕ್ಕಾಗ್ದಲೆ ಮನೇಲಿ ಈ ಥರ ಒಡೆದಾಕಿದ್ರಿಂದ ದೇವಸ್ಥಾನದಲ್ಲಿ ಚೈನೆಲ್ಲ ಹಾಕ್ಬಿಟ್ಟು ಕಟ್ಟಾಕ್ಬಿಡ್ತಿದ್ವಿ. ಅಲ್ಲಿ ಒಂದಿಷ್ಟು ದಿನ ಇರಬೇಕು ಅಂತ ಹೇಳ್ಬಿಟ್ಟು ಅವರು ಹೇಳೋರು. ಅದಾದಮೇಲೆ ಮನೆಗೆ ಬರ್ತಿದ್ವಿ. ಬಂದಮೇಲೂ ಅವನ ಸಮಸ್ಯೆಗಳೇನೂ ಬಗೆಹರಿಲಿಲ್ಲ.
ರಾತ್ರಿ ಹೊತ್ತು ದಿಢೀರಂತ ನಾನು ಎಲ್ಲಾದರೂ ಹೋಗ್ಬಿಡ್ತಾ ಇದ್ದೆ. ಸೆಲ್ ಫೋನು ಅದೆಲ್ಲ ಏನೂ ತಗೊಂಡೋಗ್ತಾ ಇರಲಿಲ್ಲ. ಹಾಗಾಗಿ ನನ್ನನ್ನು ಕಂಡುಹಿಡಿಯೋದಕ್ಕೆ ಆಗ್ತಾ ಇರಲಿಲ್ಲ. ಏನಿಲ್ಲ ಅಂದರೂ ಒಂದು ಇಪ್ಪತ್ತು ಮೂವತ್ತು ಕಿಲೋಮೀಟ್ರು ಎಲ್ಲಾದರೂ ನಡ್ಕೊಂಡು ಹೋಗ್ಬಿಡುವೆ.
ಡಾಕ್ಟರ್ಸ್ ಇವರು ಮನಸ್ಥಿತಿಯಲ್ಲಿ ಬಾಧಿಸಲ್ಪಟ್ಟಿದ್ದಾರೆ ಅಂತ ಹೇಳಿದ್ರು. ಇವರು ಕಂಟಿನ್ಯೂಸ್ ಆಗಿ ಟ್ಯಾಬ್ಲೆಟ್ ತಿನ್ನಬೇಕು, ಸಾಯೋ ಗಂಟನೂ ತಿನ್ನಬೇಕು ಅಂದರು. ಸಪೋಸ್ ಏನಾದರೂ ತಿನ್ನೋದು ಬಿಟ್ಟರು ಅಂದರೆ ಅವ್ರಿಗೆ ಯಾವ ಥರ ಬೇಕಾದರೂ ಆಗ್ಬೋದು, ಸಾಯೋ ಸ್ಟೇಜ್ ಎಲ್ಲ ಬರ್ಬೋದು ಅಂತ ಹೇಳಿದ್ರು.
ಈ ಥರ ಇರಬೇಕಾದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಫೆಬ್ರವರಿ ತಿಂಗಳು ಅದ್ಭುತ ಮಹೋತ್ಸವದಲ್ಲಿ ಮೋಹನ್ ಅಣ್ಣವರು ನಿಮಗೇನು ಸಮಸ್ಯೆ ಇದೆಯೋ ಅದನ್ನು ನೀವು ದೇವ್ರ ಬಳಿ ಹೇಳಿ, ನೀವೇ ಅದನ್ನು ನಂಬಿದರೆ ಮಾತ್ರ ದೇವರಿಂದ ಗುಣ ಮಾಡೋದಕ್ಕೆ ಸಾಧ್ಯ, ನನ್ನಿಂದ ಒಂದು ಚಿಕ್ಕ ತಲೆನೋವನ್ನು ಕೂಡ ಗುಣ ಮಾಡೋದಕ್ಕಾಗೋದಿಲ್ಲ ಅಂತ ಮೋಹನಣ್ಣ ತುಂಬ ಹೇಳಿದರು. ಸೇವಕರನ್ನ ನೋಡಬೇಡಿ, ಸೇವಕರನ್ನ ನಂಬಬೇಡಿ, ಯೇಸು ಕ್ರಿಸ್ತನಿಂದ ಮಾತ್ರ ನಿಮಗೆ ಬಿಡುಗಡೆ ಕೊಡಲು ಸಾಧ್ಯ, ಬೇರೆ ಯಾರಿಂದಲೂ ಸಾಧ್ಯ ಇಲ್ಲ.
ನಾನು ಅದ್ಭುತ ಮಾಡಲು ಸಾಧ್ಯವಿಲ್ಲ, ನಿಮಗೆ ಸೌಖ್ಯ ಕೊಡುವುದಕ್ಕೆ ಸಾಧ್ಯವಿಲ್ಲ, ನಿಮಗೆ ಬಿಡುಗಡೆ ಕೊಡುವುದಕ್ಕೆ ಆಗದು. ನಾನು ಕೂಡ ನಿಮ್ಮ ಹಾಗೆ ಕಷ್ಟಗಳುಳ್ಳಂತ ಸಾಧಾರಣ ಮನುಷ್ಯ. ಮನುಷ್ಯರನ್ನು ದೇವರು ನಿಮಗೆ ಸಹಾಯ ಮಾಡುವುದಕ್ಕಾಗಿ ಉಪಯೋಗಿಸುತ್ತಾರೆ ಅಷ್ಟೇ. ಯೇಸು ಎಂಬಂತ ಜೀವವುಳ್ಳ ದೇವರು ಸತ್ತು ಜೀವದಿಂದ ಇದ್ದಂತ ಆತನನ್ನು ನೆನೆದು ಆತನನ್ನು ನೋಡಿ ಪ್ರಾರ್ಥನೆ ಮಾಡುವುದು, ಆಗಲೇ ನಿಮಗೆ ಅದ್ಭುತ ನಡೆಯುತ್ತದೆ.
ಮೋಹನಣ್ಣ ಹೇಳಿದ ತಕ್ಷಣ ನಾನೇ ತಲೆ ಮೇಲೆ ಕೈ ಇಟ್ಕೊಂಡು ಪ್ರಾರ್ಥನೆ ಮಾಡಿದೆ. ಅವರು ಆಗ ಯೇಸುವಿನ ನಾಮದಲ್ಲಿ ಬಿಡುಗಡೆ ಅಂತ ಹೇಳಿದರು. ಅವರು ಆ ಥರ ಹೇಳಿದ ತಕ್ಷಣವೇ ನನ್ನ ಶರೀರದಲ್ಲಿ ಒಂದು ಕಪ್ಪಗಿನ ರೂಪ ಬಿಟ್ಟು ಹೋಯಿತು. ಅದು ಬಿಟ್ಟು ಹೋದ ತಕ್ಷಣ ನನ್ನ ದೇಹ ನಾರ್ಮಲ್ ದೇಹ ಆಯಿತು. ಅದು ಆ ಸಮಯದಲ್ಲೇ ನಾನು ನಂಬಿಟ್ಟೆ ದೇವರು ನನಗೆ ಬಿಡುಗಡೆ ಕೊಟ್ಟರು ಅಂತ. ಹದಿನೈದು ವರ್ಷಗಳ ನಂತರ ಆವತ್ತು ರಾತ್ರಿನೇ ನಾನು ನೆಮ್ಮದಿಯಾಗಿ ಮಾತ್ರೆ ಏನು ತಗೊಳ್ದೇ ನಿದ್ರೆ ಮಾಡಿದೆ. ಆವತ್ತಿನಿಂದ ಇವತ್ತಿನವರೆಗೂ ನನ್ನ ದೇಹದಲ್ಲಿ ಯಾವುದೇ ಥರ ಸಮಸ್ಯೆ ಇಲ್ಲ.
ಈಗ ನಮ್ಮ ಯಜಮಾನರು ಮಾತ್ರೆ ಏನು ತಗೊಳ್ಳದೆ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾರೆ. ತುಂಬ ಸಂತೋಷವಾಗಿದ್ದೀವಿ. ಕೆಲ್ಸಕ್ಕೆಲ್ಲ ಕರೆಕ್ಟಾಗಿ ಹೋಗ್ತಾರೆ. ಮುಂಚೆ ಹೋಗಿ ಅಂತ ಹೇಳಿದ್ರು ಹೋಗ್ತಾ ಇರಲಿಲ್ಲ, ಈಗ ಕೆಲ್ಸಕ್ಕೆ ಕರೆಕ್ಟಾಗಿ ಹೋಗ್ತಾರೆ. ಎಲ್ಲರ ಹತ್ರನೂ ನಾರ್ಮಲಾಗಿ ಮಾತಾಡ್ತಾರೆ. ನನ್ನನ್ನು ಚೆನ್ನಾಗಿ ನೋಡ್ಕೋತಾರೆ, ಪ್ರೀತಿಯಿಂದ ಇದ್ದಾರೆ. ಮಕ್ಕಳನ್ನೂ ಎತ್ಕೊಂಡು ಮುದ್ದು ಮಾಡ್ತಾರೆ. ಈಗ ನಮ್ಮ ಯಜಮಾನರು ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾರೆ. ಈಗ ಯಾವುದೇ ವಸ್ತುನ ತೆಗೆದು ಹೊಡೆದಾಕಲ್ಲ, ಚೆನ್ನಾಗಿ ಸಂತೋಷವಾಗಿದ್ದೀವಿ.
ಹದಿನೈದು ವರ್ಷಗಳಿಂದ ಇದ್ದ ದುರಾತ್ಮನ ಹೋರಾಟದಿಂದ ಬಿಡುಗಡೆ ಕೊಟ್ಟಂಥ ಯೇಸಪ್ಪನಿಗೆ ಕೋಟ್ಯಾನು ಕೋಟಿ ಸ್ತೋತ್ರ.